ನಮಸ್ಕಾರ. Basava Acu Academy ಕಡೆಯಿಂದ ತಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸುಮಾರು ಮನೆಗಳಲ್ಲಿ ಇವತ್ತು ನಾವು ಮೆಡಿಸಿನ್ ಬಾಕ್ಸ್ ನೋಡ್ತಾ ಇದ್ದೀವಿ ಇತ್ತೀಚೆಗೆ. ಇದಕ್ಕೆಲ್ಲ ಕಾರಣ ನಾವು ಚಿಕ್ಕ ಪುಟ್ಟ ಕಾಯಿಲೆಗೆ ಪ್ರತಿಯೊಂದಕ್ಕೂ ನಾವು ಮೆಡಿಸಿನ್ ಮೇಲೆ ಡಿಪೆಂಡ್ ಆಗಿರೋದು. ಅದು ತಪ್ಪಂತಲ್ಲ, ಎಮರ್ಜೆನ್ಸಿನಲ್ಲಿ ಮೆಡಿಸಿನ್ ಸಪೋರ್ಟ್ ಬೇಕಾಗುತ್ತೆ. ಸುಮಾರು ಸತಿ ನಮಗೆ ವಿತೌಟ್ ಮೆಡಿಸಿನ್ ಅದರಿಂದ ಆಚೆ ಬರ್ತಕ್ಕಂಥ ಒಂದು ಅವಕಾಶಗಳು ನಮ್ಮ ಮುಂದೆ ಇರುತ್ತೆ. ಸೊ ಆ ಅವಕಾಶನ ತರೋ ಒಂದು ಪ್ರಯತ್ನನ ನಮ್ಮ Basava Acu Academy ಕಡೆಯಿಂದ ಮಾಡ್ತಾಯಿದ್ದೀವಿ. ಇವತ್ತು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಪ್ರತಿಯೊಂದು ನಾವು ಇವತ್ತು ಮೆಡಿಸಿನಿಂದ ಜೀವನ ಮಾಡ್ತಾಯಿದ್ದೀವಿ. ಸೊ ಹದಿನೈದು ವರ್ಷಗಳಿಂದ ನಾವು ಈ ಥೆರಪಿನಲ್ಲಿ ರೀಸ್ ರಿಸರ್ಚ್ ಮಾಡ್ತಾಯಿದ್ದೀವಿ. ಸೊ Accupressure ಅನ್ನೋದು ಇದು ಒಂದು ಪರ್ಯಾಯ ಔಷಧಿ ಕ್ರಮ. ಇಲ್ಲಿ ಯಾವುದೇ ರೀತಿ ಇರಲ್ಲ, ಯಾವುದೇ ರೀತಿ ಹರ್ಬಲ್ ಮೆಡಿಸಿನ್ಸ್ ಇರಲ್ಲ, ಕೆಮಿಕಲ್ ಮೆಡಿಸಿನ್ಸ್ ಇರಲ್ಲ. ಬಟ್ ಇದು ಹೇಗೆ ವರ್ಕ್ ಆಗುತ್ತೆ ದೇಹದ ಮೇಲೆ ಅಂದರೆ, ದೇಹದ ಪ್ರತಿಯೊಂದು ಭಾಗದಲ್ಲಿ ನಮ್ಮ ನರನಾಡಿಗಳು ಎಲ್ಲಿ ಫ್ಲೋ ಆಗ್ತಾ ಇರುತ್ತೆ ಅಲ್ಲಿ ಮೆರಿಡಿಯನ್ಸ್ ಅಂತ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇದು ಲಂಗ್ ಮೆರಿಡಿಯನ್ ಇರುತ್ತೆ, ಸೊ ಇಲ್ಲಿ ಲಾರ್ಜ್ ಇಂಟೆಸ್ಟೈನ್ ಮೆರಿಡಿಯನ್ ಇರುತ್ತೆ. ಈಚ್ ಮೆರಿಡಿಯನ್ನಲ್ಲಿ ನಾವು ತಿಂದಿರ್ತಕ್ಕಂಥ ಆಹಾರ ಎನರ್ಜಿಯಾಗಿ ಕನ್ವರ್ಟ್ ಆಗಿ ಫ್ಲೋ ಆಗ್ತಾ ಇರುತ್ತೆ. ಸೊ ಫಾರ್ ಎಕ್ಸಾಂಪಲು ಲಂಗ್ಸಲ್ಲಿ ಸುಮಾರು ಜನಕ್ಕೆ ಇವತ್ತು ಬ್ರೀತಿಂಗ್ ಪ್ರಾಬ್ಲಮ್ಮು, ವೀಸಿಂಗ್ ಪ್ರಾಬ್ಲಮ್ಸ್ ಇರುತ್ತೆ, ಕೋಲ್ಡು, ಕಾಫು, ನೋಸ್ ಬ್ಲಾಕು ಪದೇ ಪದೇ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸುಮಾರು ತಾಯಂದರು ಪದೇ ಪದೇ ಮೆಡಿಸಿನ್ಸ್ ಕೊಡ್ತೀರಾ, ರಿಲೀಫ್ ಆಗುತ್ತೆ, ಮತ್ತೆ ಬರುತ್ತೆ. ಯಾಕೆ ಅಂತಂದರೆ ನೀವು ಕೊಡೋ ಮೆಡಿಸಿನ್ಸು ಲಂಗ್ಸಿಗೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಇನ್ಫೆಕ್ಷನ್ಸನ್ನು ಕ್ಲಿಯರ್ ಮಾಡುತ್ತೆ. ನೀವು ಆ್ಯಂಟಿಬಯೋಟಿಕ್ಸ್ ಕೊಟ್ಟರೆ, ನೀವೇನಾದ್ರು ಒಂದು ಕಾಫ್ ಸಿರಪ್ ಕೊಟ್ಟಾಗ ಅಲ್ಲಿರತಕ್ಕಂಥ ಕಫನ ಕರಗಿಸ್ಬಿಟ್ಟು ಕ್ಲಿಯರ್ ಮಾಡುತ್ತೆ, ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಬಟ್ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಮತ್ತೆ ಬರುತ್ತೆ. ಮತ್ತೆ ಯಾಕೆ ಬರುತ್ತೆ? ಲಂಗ್ಸು ಬಿಸಿ ಇಲ್ಲ, ವಾರ್ಮ್ ಇಲ್ಲ. ಈ ಈ ಬಿಸಿನೇ ನಾವು ಇಮ್ಯುನಿಟಿ ಅಂತ ಕರಿತೀವಿ. ಸೊ ಈ Accupressure ಟೆಕ್ನಿಕ್ಸಲ್ಲಿ ಕೆಲವೊಂದು ಪಾಯಿಂಟ್ಸನ್ನು ಕಳಿಸ್ಕೊಡ್ತೀವಿ, ಕೆಲವೊಂದು Accupressure, ಕೆಲವೊಂದು ಮರ್ಮ ಪಾಯಿಂಟ್ಸನ್ನು ಕಳಿಸ್ಕೊಡ್ತೀವಿ. ಈ ಲಂಗ್ ಮೆರಿಡಿಯನ್ ಎಲ್ಲಿ ಫ್ಲೋ ಆಗುತ್ತೋ ಕೆಲವೊಂದು ಪಾಯಿಂಟ್ಸನ್ನು ಜಸ್ಟ್ ಪ್ರೆಷರ್ ಮಾಡಿದಾಗ ಇಲ್ಲಿ ಮಾಡ್ಬೋದು. ಸೊ ಕೆಲವೊಂದು ಪಾಯಿಂಟ್ಸ್ ಇಲ್ಲಿ ಮಾಡ್ಬೋದು, ಕೆಲವೊಂದು ಪಾಯಿಂಟ್ಸ್ ಇಲ್ಲಿ ಮಾಡ್ತೀವಿ. ಈ ಪ್ರೆಷರ್ ಪಾಯಿಂಟ್ಸನ್ನು ನಾವು ಆ್ಯಕ್ಟಿವೇಟ್ ಮಾಡಿದಾಗ ಸೊ ಲಂಗ್ಸನ್ನು ಕೋಲ್ಡ್ ಆದರೂ ಮಾಡ್ಬೋದು, ಬಿಸಿ ಆದರೂ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಡ್ರೈ ಕಾಫ್ ಇತ್ತು, ಸೊ ಲಂಗ್ಸ್ ಹೀಟ್ ಆಗಿಬಿಟ್ಟು ಡ್ರೈ ಆಗಿರುತ್ತೆ. ಸೊ ಅಂಥವ್ರನ್ನ ಕೋಲ್ಡ್ ಮಾಡೋದಕ್ಕೆ ಕೆಲವೊಂದು ಪಾಯಿಂಟ್ಸ್ ಯೂಸ್ ಮಾಡ್ತೀವಿ. ಸೊ ಈ ಥರ ದೇಹದ ಪ್ರತಿಯೊಂದು ಕಾಯಿಲೆಗೂ, ನಿಮಗೆ ಮಂಡಿ ನೋವು ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಈವನ್ ನಿಮ್ಮ ಬಿ ಪಿ ಶುಗರ್ನು ಮೆಡಿಸಿನ್ ಇಲ್ಲದೆ ಕಂಟ್ರೋಲ್ ಮಾಡ್ಬೋದು. ಅಂಥ ಅದ್ಭುತವಾದ ಕಲೆನ ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿದ್ದಾರೆ.
ಹೌದು, ನಮ್ಮ ಹಿರಿಯರೇ ಬಿಟ್ಟೋಗಿರೋದು. Okay, this is not Chinese medicine, it is ಪಕ್ಕಾ ಇಂಡಿಯನ್ ಲೋಕಲ್ ಪದ್ಧತಿ. ಯಾಕೆ ಅಂತಂದರೆ ಇವತ್ತೇನು ನಾವು ಕಡ್ಗ ಹಾಕೋತೀವಿ, ಮೂಗುತಿ ಹಾಕೋತೀವಿ, ಓಲೆ ಹಾಕೋತೀವಿ, ಪ್ರತಿಯೊಂದು ಪ್ರೆಷರ್ ಪಾಯಿಂಟ್ಸ್. ಸೊ ಇದು ನಮ್ಮ ಪೂರ್ವಜರು, ನಮ್ಮ ಮುತ್ತಾತ ಮುತ್ತಾತಂದ್ರಿಗೆ ಎಲ್ರಿಗೂ ಇದು ಗೊತ್ತಿತ್ತು. ಇವು ನಾವು ಸುಮ್ಮ ಸಣ್ಣ ಹುಡುಗರಿರ್ಬೇಕಾದ್ರೆ ವಾಂತಿ ಆಯಿತು, ಇಂಡೈಜೆಷನ್ ಆದರೆ ಕಿವಿ ಮುರಿಯೋರು, ಸೊ ಏನಾದ್ರು ಲೂಸ್ ಮೋಷನ್ ಆದರೆ ಇಲ್ಲಿ ಕಾಲು ತಿಕ್ಕೋರು ಇಲ್ಲಿ. ಸೊ ಈ ಥರ ಪದ್ಧತಿ, ಮೆಡಿಸಿನ್ ಇಲ್ಲದೆ ಕಂಟ್ರೋಲ್ ಮಾಡೋಂಥ ಪದ್ಧತಿ ನಮ್ಮ ಮನೆ ಮನೆಗಳಲ್ಲಿ ಇದೆ. ಸೊ ಹಾಗಾಗಿ ಇದನ್ನು ಮತ್ತೆ ತರೋ ಪ್ರಯತ್ನನ ಬಸವ ಅಕ್ಯು ಅಕಾಡೆಮಿ ಮಾಡ್ತಾಯಿದೆ. ಈ ನವೆಂಬರ್ ಹದಿನೈದನೇ ತಾರೀಕು Accupressure ಆ್ಯಂಡ್ seedtherapy ಅಂತ ಒಂದು ಕೋಂಬಾ ಕ್ಲಾಸ್ ಮಾಡ್ತಾಯಿದ್ದೀವಿ. ಇಲ್ಲಿ ಅಕ್ಯುಪ್ರೆಷರು ಕಲಿಸ್ತೀವಿ, ಸಮ್ seedtherapy ಅಂದರೆ ಪರ್ಟಿಕ್ಯುಲರ್ ಪಾರ್ಟ್ ಆಫ್ the ಬಾಡಿಗೆ. So this is the body reflex ಅಂತ ತಗೋತೀವಿ. ಇದು ಹೆಡ್ಡು, ಇದು ಚೆಸ್ಟು, ಸ್ಟಮಕ್ಕು, ಲಿವರು, ಇಂಟೆಸ್ಟೈನು, ಇವೆರಡು ಫಿಂಗರ್ಸ್ ಲೆಂತ್ ಇದೆ ನೋಡಿ, ಇವೆರಡು ಲೆಗ್ಗು, ಇವೆರಡು hands. So this is the back side of the body and this is the front side of the body. So ನಿಮಗೆ ಯಾವ್ದಾದ್ರು ಪಾರ್ಟಲ್ಲಿ ನಿಮಗೆ ಇಶ್ಯೂಸ್ ಇದ್ದಾಗ ಯಾಕೆ ಇಶ್ಯೂ ಆಗುತ್ತೆ? ಕೆಲವ್ರು ಹೇಳ್ತಾರೆ ನನಗೆ ಶೋಲ್ಡ್ರ್ ಪೇನ್ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಬರೋ ಮೆರಿಡಿಯನ್ಸು ಎನರ್ಜಿ ಬ್ಲಾಕ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನರಿಷ್ಮೆಂಟ್ ಸಿಗದೆ ಆ ಎನರ್ಜಿ ಬ್ಲಡ್ಡು ಸರಿಯಾಗಿ ಸರ್ಕ್ಯುಲೇಷನ್ ಆಗದೆ ನಿಮಗೆ ಫ್ರೋಜನ್ ಶೋಲ್ಡರ್ ಆಗಿರ್ಬೋದು, ಇಲ್ಲ ಶೋಲ್ಡರ್ ಪೇನು, ನೆಕ್ ಪೇನ್ ಆಗ್ತಿರುತ್ತೆ. ಈ ಎನರ್ಜಿ ಫ್ಲೋನ ಅನ್ಲಾಕ್ ಮಾಡೋದೇ seedtherapy. ಸೊ ಅದ್ಭುತವಾಗಿರುತ್ತೆ. ಒಂದು ವಾರಗಳ ಒಂದು ಕ ವರ್ಕ್ಶಾಪ್ ಇದು, ಮತ್ತೆ ಮಿಸ್ ಮಾಡ್ಕೋಬೇಡಿ. ಈ ವರ್ಷದ ಕೊನೆಯ ವರ್ಕ್ಶಾಪು ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ. ಸೊ ತಪ್ಪದೇ ತಾವುಗಳೆಲ್ಲರೂ ಭಾಗಿಯಾಗಿ. ಸೊ ಮುಂದೆ ಇನ್ನೂ ಇನ್ಫಾರ್ಮೇಷನ್ ಈ ವರ್ಕ್ಶಾಪ್ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿದೆ, ಲಿಂಕ್ಸಲ್ಲಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್, ಫೇಸ್ಬುಕ್ ನೋಡಿ. ಮತ್ತು ಬಸವ ಅಕ್ಯು ಅಕಾಡೆಮಿ ಅಂತ ಟೆಲಿಗ್ರಾಮ್ ಲಿಂಕ್ ಇದೆ. ಸೊ ಆ ಟೆಲಿಗ್ರಾಮ್ ಲಿಂಕ್ ಜಾಯಿನ್ ಆದಾಗ ಡೆಫಿನೆಟಾಗಿ ಅಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ, ಈವನ್ ಅದರಲ್ಲಿ ಒಂದು ಮೂರು ಸಾವಿರ ಜನ ನನ್ನ ಸ್ಟೂಡೆಂಟ್ಸೇ ಇದ್ದಾರೆ. ನಿಮ್ಗೆ ಏನೇ ಒಂದು ಸಜೆಷನ್ಸ್ ಬೇಕು, ಸಪೋರ್ಟ್ ಬೇಕಂದರೆ ನಮ್ಮ ಕಡೆಯಿಂದ ಸಿಗುತ್ತೆ. ಸೊ ಮನೆ ಮನೆಗೆ ಈ ಅಕ್ಯುಪ್ರೆಷರ್ನ ಬಿತ್ತಿಸೋಣ. ಡೆಫಿನೆಟ್ಟಾಗಿ ಮೆಡಿಸಿನ್ನು ತಗೊಳೋರ್ನ ನೋಡೋಕೆ ನನಗಿಷ್ಟ ಇಲ್ಲ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಮೆಡಿಸಿನ್ ತೊಗೊಳಕ್ಕೆ ಇಷ್ಟ ಇಲ್ಲ, ಇನ್ನೊಬ್ರು ಮೆಡಿಸಿನ್ ತೊ ಕೊಡ್ಸೋದಕ್ಕೆ ಇಷ್ಟ ಇಲ್ಲ ಅಂದರೆ ಈ ಥೆರಪಿ ಕಲೀರಿ. ಇನ್ಮೇಲೆ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಬಾಕ್ಸ್ ಇರಲ್ಲ. ಇದು ನಮ್ಮ ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ ಒಂದು ಆತ್ಮವಿಶ್ವಾಸದ ನುಡಿ. ಸೊ ನಿಮ್ಮೊಂದಿಗೆ ನಾವಿರ್ತೀವಿ, ಒಟ್ಟಿಗೆ ಕಲಿಯೋಣ. ಬಸವ ಅಕಾಡೆಮಿ ಕಡೆಯಿಂದ ಸುಮಾರು ಸಂಶೋಧನೆಗಳು ನಡೀತಾ ಇದೆ ಅಡ್ವಾನ್ಸ್ ಲೆವೆಲಲ್ಲಿ. ನಿಮ್ಮ ಮುಂದೆ ಸು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಪುಸ್ತಕನ ಹೊರತರ್ತಾ ಇದ್ದೀವಿ, ನಾಡಿಸ್ವರ ಅಂತ ಡಿವೈಸ್ ತರ್ತಾ ಇದ್ದೀವಿ. ಡೆಫಿನೆಟಾಗಿ ನಾವು ಒಟ್ಟಾಗಿ ಕಲಿಯೋಣ. Thank you.